ಕರ್ನಾಟಕ ರಾಜ್ಯ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶಕ ಕಲೆಗಳ ವಿಶ್ವವಿದ್ಯಾನಿಲಯ ಮೈಸೂರು ಇವರ ವತಿಯಿಂದ ಸಮರ ಕಲೆಗಳ ತರಬೇತಿ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳಿಗೆ ಸಮರ ಕಲೆ ತರಬೇತಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ಖ್ಯಾತ ಸಂಗೀತ ನಿರ್ದೇಶಕರಾದ ನಾದಬ್ರಹ್ಮ ಡಾಕ್ಟರ್ ಹಂಸಲೇಖ ಅವರು ನೆರವೇರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಉಪಕುಲಪತಿಗಳಾದ ಡಾಕ್ಟರ್ ನಾಗೇಶ್ ವಿ ಬೆಟ್ಟಕೋಟೆ, ಚಲನಚಿತ್ರ ನಿರ್ದೇಶಕರಾದ ಬಿ ಸುರೇಶ್ ಸೇರಿದಂತೆ ವಿಶ್ವವಿದ್ಯಾನಿಲಯದ ಮುಖ್ಯಸ್ಥರು, ಕಲಾ ತಂಡಗಳು, ಕ್ರೀಡಾಪಟುಗಳು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ನಮ್ಮ ಸಂಸ್ಕೃತಿ, ನಮ್ಮ ಕಲೆಗಳು ಉಳಿಬೇಕು, ಬೆಳಿಬೇಕು, ಅವಾಗೆಲ್ಲ ಒಂದು ಶೈಕ್ಷಣಿಕ ರೂಪ ಕೊಡಬೇಕು ಅಂತೇಳಿ ನಮ್ಮ ವಿಶ್ವವಿದ್ಯಾಲಯ ಈ ಕೆಲಸವನ್ನು ಪ್ರಾರಂಭ ಮಾಡಿದೆ. ಇದಕ್ಕೆ ಒತ್ತಾಸೆಯಾಗಿರ್ತಕ್ಕಂಥ ನಮ್ಮ ಸಾಂಸ್ಕೃತಿಕ ತಜ್ಞರು, ಚಲನಚಿತ್ರ ತಜ್ಞರು, ಸಾಹಿತ್ಯ ತಜ್ಞರು, ಜನಪದ ತಜ್ಞರಾದಂಥ ಹಂಸಲೇಖ ಸರ್ ಅವರು ನಮಗೆ ಇವತ್ತು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಅವರು ಸ್ವತಃ ಕುಸ್ತಿಪಟುಗಳು ಅದು ಆದಂಥವ್ರು. ತದನಂತರ ಸಾಹಿತಿಗಳಾಗಿ, ಚಲನಚಿತ್ರ ಸಾಹಿತಿಗಳಾಗಿ, ನಾದಬ್ರಹ್ಮರಾಗಿ, ಜೊತೆಗೆ ಕೊನೆಗೆ ನಮ್ಮ ವಿಶ್ವವಿದ್ಯಾಲಯದಿಂದ ಡಿಲೀಟ್ ಪದವಿಯನ್ನು ಪಡೆದು ಜಾನಪದ ಸಂಗೀತ ತಜ್ಞರಾಗಿ ಹೊರಹೊಮ್ಮ ಹೊರಹೊಮ್ಮಿದ್ದಾರೆ ಈ ಇಳಿ ಇಳಿ ವಯಸ್ಸಿನಲ್ಲೂ ಸಹ.
ವರ್ಗದ ಸಿಬ್ಬಂದಿಯವರಿಗೆ, ನನ್ನ ಗೆಳೆಯರು, ಮಿತ್ರರು ಮತ್ತು ಗುರುಗಳು ಆದ ನಾಗೇಶ್ ಬೆಟ್ಕೋಟೆ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ಬಂಧುಗಳೇ, ಯಾರು ಈ ತರಹದ ಪ್ರದರ್ಶಕ ಕಲೆಗಳ ಜೊತೆಗೆ ಇರ್ತಾರೋ ಅಂಥವರ ಜೊತೆಗಿನ ಒಂದು ಪ್ರಯಾಣವೇ ಒಂದು ಭಾಳ ಭಾಳ ಮಜಾ ಕೊಡುವಂತಹ ಒಂದು ಪ್ರಯಾಣ. ನನ್ನ ಜೀವನದಲ್ಲಿ ಹಲವು ಬಾರಿ ಈ ತರಹದ ಕೆಲವು ಗೆಳೆಯರ ಜೊತೆಗೆ ಹಲವು ದಿನಗಳ ಕಾಲ ಕಳೆಯುವ ಅವಕಾಶ ನನಗೆ ಸಿಕ್ಕಿತ್ತು. ಆ ಮಲ್ಲಗಂಬ ಮಾಡುವವರು, ಆ ಇಷ್ಟೇ ಜಾಗದಲ್ಲಿ ಅವರು ಮಾಡುವ ಕೆಲಸ ಎಲ್ಲ ತುಂಬ ಮನಸ್ಸನ್ನು ಸೆಳೀತದೆ ಮತ್ತು ಅವರ ಆಲೋಚನೆ ಮಾಡುವ ಕ್ರಮ ವಿಶೇಷವಾಗಿ ಪ್ರದರ್ಶಕ ಕಲೆಗಳಲ್ಲಿ ಕೆಲಸ ಮಾಡುವವರಿಗೆ ತುಂಬ ಸಹಾಯಕ ಬರ್ತದೆ. ಈ ತರಹದ ಒಂದು ಕೆಲಸ ಮಾಡುವ ಮೂಲಕ ನಮ್ಮಂಥವರಿಗೂ ಹೊಸದಾಗಿ ಹೊಸ ಲೋಕವನ್ನು ನೋಡುವ ಅವಕಾಶವನ್ನು ಮತ್ತು ಹೊಸ ತಲೆಮಾರಿಗೆ ಹೊಸದನ್ನು ಕಲಿಸುವ ಅವಕಾಶವನ್ನು ಎರಡೂ ಒದಗಿಸಿಕೊಟ್ಟಿರುವ ವಿಶ್ವವಿದ್ಯಾಲಯಕ್ಕೆ ಧನ್ಯವಾದಗಳನ್ನು ಹೇಳ್ತಾ,
ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶಕ ಕಲೆಗಳ ವಿಶ್ವವಿದ್ಯಾಲಯದ ಆವರಣದಲ್ಲಿ ಸಮರ ಕಲೆಗಳನ್ನು ಕುರಿತ ಶಿಬಿರದ ಮುಕ್ತಾಯ ಸಮಾರಂಭ ಹಾಗೂ ಅವರ ಅವರಿಗೆ ಪ್ರಶಸ್ತಿ ಪತ್ರ ವಿತರಣಾ ಸಮಾರಂಭ ನಡೀತು. ಇದೊಂದು ಬಹುಮುಖ್ಯವಾದ ಕಾರ್ಯಕ್ರಮ ಅಂತ ನಾನಾದರೂ ಭಾವಿಸ್ತೇನೆ. ಹಾಸನ್ ಪ್ರಭು ಮತ್ತು ಕೃಷ್ಣಮೂರ್ತಿಯವರ ನಾಯಕತ್ವದಲ್ಲಿ ಹಲವು ಮಕ್ಕಳು ಸಮರ ಕಲೆಗಳನ್ನು ಕಲಿತು ಅವುಗಳ ಪ್ರದರ್ಶನವನ್ನು ಕೂಡ ಈ ಸಮಾರಂಭದಲ್ಲಿ ಮಾಡಿದ್ರು. ದೇಹಕ್ಕೆ ಮಾತ್ರ ಅಲ್ಲದೆ ಮನಸ್ಸನ್ನು ಸ್ವಸ್ಥವಾಗಿಟ್ಕೊಳ್ಳೋಕ್ಕೆ, ಸಮಾಜವನ್ನು ಸ್ವಸ್ಥವಾಗಿಟ್ಕೊಳ್ಳೋಕ್ಕೆ ಈ ಸಮರ ಕಲೆಗಳನ್ನು ಕಲಿಯುವುದು ಬಹಳ ಮುಖ್ಯ ಅಂತ ನಾನಾದರೂ ಭಾವಿಸ್ತೇನೆ. ಆ ಹಿನ್ನೆಲೆಯಲ್ಲಿ ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶಕ ಕಲೆಗಳ ವಿಶ್ವವಿದ್ಯಾಲಯ ಮೈಸೂರು ಇವರು ಈ ಕಲೆಗಳನ್ನು ಹೇಳಿಕೊಡುವವರನ್ನು ಮತ್ತು ಕಲಿತವರನ್ನು ಗುರುತಿಸುವ ಕೆಲಸ ಮಾಡ್ತಿದ್ದಾರಲ್ಲ, ಅದು ಕೂಡ ಬಹಳ ಮುಖ್ಯವಾಗಿದೆ. ಈ ಮೂಲಕ ಆ ಮಕ್ಕಳಿಗೆ ಒಂದು ಸ್ವಾಭಿಮಾನ, ವಿಶ್ವಾಸ ಹೆಚ್ಚುವುದಕ್ಕೆ ಸಾಧ್ಯವಾಗ್ತದೆ. ಈ ಕೆಲಸ ಮಾಡ್ತಿರುವ ವಿಶ್ವವಿದ್ಯಾಲಯದ ಎಲ್ಲ ಸಿಬ್ಬಂದಿಗಳಿಗೆ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ತಿಳಿಸ್ತೇನೆ. ನಮಸ್ಕಾರ.